ಬಾದಾಮಿ ಪಟ್ಟಣದ ಅಕ್ಕಮದೇವಿ ಅನುಭವ ಮಂಟಪದಲ್ಲಿ ಡಿ.29 ರಂದು ಸೋಮವಾರ ಬೆಳಗ್ಗೆ 11 ಗಂಟೆಗೆ ಗ್ರಾಹಕ ಮಹಿಳಾ ಜಾಗರಣ ಪ್ರಾಂತ ಸಮಾವೇಶ ಲಜ್ಜಾ ಗೌರಿ ಅಭಿಯಾನ ನೆರವೇರಿತು. ಸಹಜ ಹೆರಿಗೆ ಕುರಿತು ಪುಣೆಯ ಡಾಕ್ಟರ್ ಅಶೋಕ್ ಕಾಳೆ ಇವರು ಲಜ್ಜಾ ಗೌರಿ ಕುರ್ಚಿಯ ಬಳಕೆ ಮಾಡುವುದರಿಂದ ಸಹಜ ಹೆರಿಗೆ ಮಾಡುವ ವಿಧಾನದ ಕುರಿತು ಉಪನ್ಯಾಸ ನೀಡಿದರು. ಅತಿಥಿಗಳಾಗಿ ಬೆಂಗಳೂರಿನ ಗ್ರಾಹಕ ಪಂಚಾಯತಿಯ ಗಾಯತ್ರಿ ನಾಡಿಗ ಮತ್ತು ವಿಜಯಕುಮಾರಿ ಮತ್ತು ವಿಜಯಲಕ್ಷ್ಮಿ ಪಾಸೋಡಿ ಇವರು ಮಾತನಾಡಿದರು. ಅಖಿಲ ಭಾರತೀಯ ಗ್ರಾಹಕ ಪಂಚಾಯತ್, ಅಕ್ಕನ ಬಳಗ, ನಿಸರ್ಗ ಬಳಗ ಮತ್ತು ಇಂಟೆಕ್ ಚಾಪ್ಟರ್ ಬಾಗಲಕೋಟ ಆಶ್ರಯದಲ್ಲಿ ಸಹಜ ಹೆರಿಗೆ ಕುರಿತು ಉಪನ್ಯಾಸ ನೀಡಿದರು. ಹೆಚ್ಚಿನ ಸಂಖ್ಯೆಯಲ್ಲಿ ಬಾದಾಮಿ ತಾಲೂಕು ಆಶಾ ಕಾರ್ಯಕರ್ತರು, ಸಾರ್ವಜನಿಕರು, ಮಹಿಳೆಯರು ಭಾಗವಹಿಸಿದರು. ಸಂಘಟನೆ ಪ್ರಮುಖರಾದ ನಿಸರ್ಗ ಬಳಗದ ಅಧ್ಯಕ್ಷ ಎಸ್.ಎಚ್. ವಾಸನ, ಪ್ರವಚನ ಸಮಿತಿಯ ಅಧ್ಯಕ್ಷ ಎಸ್.ಎಸ್. ಕಿತ್ತಲಿ, ಗ್ರಾಹಕ ಪಂಚಾಯತ್ ಬಾದಾಮಿ ಘಟಕದ ಅಧ್ಯಕ್ಷ ನ್ಯಾಯವಾದಿ ಎಂಎಸ್ ಹಿರೇಮಠ್ ಮತ್ತು ಹಲವಾರು ಗಣ್ಯಮಾನ್ಯರು ಪಾಲ್ಗೊಂಡು ಗ್ರಾಹಕ ಮಹಿಳಾ ಜಾಗರಣ ಸಮಾವೇಶ ಲಜ್ಜಾ ಗೌರಿ ಅಭಿಯಾನ ಸಹಜ ಹೆರಿಗೆ ಕುರಿತು ಉಪನ್ಯಾಸ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿತು.
ಸಲುವಾಗಿ ಇದನ್ನು ಮಾಡಿರುವಂಥದ್ದು. ಯಾಕಂದರೆ ಜನಕ್ಕೆ AI, artificial intelligence ಬಂದಿದೆ, ಇದೆಲ್ಲ ಬಂದಿದೆ. ಹಾಗಾಗಿ ಈ ಥರದ್ದು ಇದನ್ನು ಉಪಯೋಗ ಮಾಡಿ ಮಾಡ್ಬೋದು ಅಂತ.
अब क्या होता है कि
ಶಾಂತ ರೀತಿಯಿಂದ ಕೂತ್ಕೊಳ್ಳಿ.
बच्चे का जो खुद का वजन है वो वजन उसके रक्त वाहिनी के ऊपर आ जाता है और उसको अपना ही मिलना बंद होने के बाद वो फीटल डिस्ट्रेस हो जाता है, फिर कहते हैं सीजर करो।
ಅಡ್ಡವಾಗಿ ಮಲಗಿಸೋದ್ರಿಂದಾಗಿ ರಕ್ತ ಸಂಚಾರದಲ್ಲಿ ಕೊರತೆ ಉಂಟಾಗ್ತದೆ. ಹೀಗಾಗಿ ಅನಿವಾರ್ಯವಾಗಿ ಮಗು ತೊಂದರೆ ಆಗ್ತದೆ ಅನ್ನೋ ಕಾರಣದಿಂದಾಗಿ ಸಿಸೇರಿಯನ್ಗಳನ್ನ ಮಾಡ್ಲಿಕ್ಕೆ ಡಾಕ್ಟರ್ ಮುಂದಾಗ್ತಾರೆ.
तो इसीलिए हमने यही एक बात यदि की कि किसी भी औरत को जो ऑब्स्टेट्रिक टेबल है वो टेबल के ऊपर लेटकर अपना प्रसव वेदना लेना ये सीजर का पहला सबसे एकमेव कारण है। क्यों हो रहे हैं वो पहले आप यदि जान लो तब वो सीजरियन कैसे कम करेंगे या टालेंगे ये आपको अपने आप मालूम हो जाएगा।
ಸಿಸೇರಿಯನ್ ಯಾಕೆ ಆಗ್ತಾ ಇದೆ ಮತ್ತು ಹೇಗೆ ಅಂತಕ್ಕಂಥದ್ದನ್ನ ನೀವು ತಿಳ್ಕೊಂಡಾಗ ಮಾತ್ರ ಅದನ್ನ ಹೇಗೆ ತಡೆಗಟ್ಟಬಹುದು, ಹೇಗೆ ಅದನ್ನ ಕಡಿಮೆ ಮಾಡಬಹುದು ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ.
जब डिलीवरी के लिए जब जाती है तब उसको टेबल के ऊपर लेटा के उसको दर्द लेने के लिए कहा जाता है, वही सीजर का पहला कारण है।
ನಾವು ಗರ್ಭ ಧಾರಣೆ ಮಾಡುವಂತಹ ಮಹಿಳೆಯರನ್ನ ಕರ್ಕೊಂಡು ಟೇಬಲ್ ಮೇಲೆ ಮಲಗಿಸ್ತೀವಲ್ಲ, ಅದೇ ಒಂದು ಸಿಸೇರಿಯನ್ಗೆ ಮುಖ್ಯವಾದಂತಹ ಕಾರಣ. ಮೊದಲಿಗೆ ಅದನ್ನ ಮಾಡಬಾರ್ದು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ.
अब उसको लेटा के उसका प्रसव करने के बदले लज्जा गौरी माँ जिस प्रकार से खड़े होकर ये लज्जा गौरी माँ देखिए हमको बता रही है कि आप खड़े होकर यदि दो पांव दूर रख के यदि प्रसव का वेदना आप लोगे तो आपका बच्चा ये आसानी से सीजर किए बिना ही पैदा होगा। ये लज्जा गौरी माँ का संदेश है।
ನಾವು ಗರ್ಭಿಣಿ ಸ್ತ್ರೀಯರನ್ನ ಟೇಬಲಿನ ಮೇಲೆ ಮಲಗಿಸದೆ ಅವರನ್ನ ಕುಳ್ಳಿರಿಸಿ ಅಥವಾ ಈ ರೀತಿಯಾಗಿ ಲಜ್ಜಾಗೌರಿಯಲ್ಲಿ ತೋರಿಸ್ತಕ್ಕಂತಹ ಪೋಸ್ ನಲ್ಲಿ ನಾವು ಆ ರೀತಿಯಾಗಿ ಗರ್ಭಿಣಿ ಸ್ತ್ರೀಯರಿಗೆ ನಾವು ಆರೈಕೆ ಮಾಡಿದ್ದೆ ಆದ್ರೆ ಖಂಡಿತವಾಗ್ಲೂ ನಾರ್ಮಲ್ ಡೆಲಿವರಿ ಆಗುವ ಸಾಧ್ಯತೆಗಳು ಹೆಚ್ಚಾಗಿರ್ತವೆ.
अब यदि खड़ा होकर लेटा के यदि ये नहीं करना है तो कौन कौन सी स्थिति है? यह 15 स्थिति है।
ಅಕಸ್ಮಾತ್ ಆಗಿ ಎದ್ದು ನಿಂತು ನಿಮಗೆ ಡೆಲಿವರಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂದ್ರೆ ಈ ಸುಮಾರು ಇಲ್ಲಿ 15 ಚಿತ್ರಪಟಗಳಿದಾವ. ಇವುಗಳನ್ನು ನೀವು ಆಧರಿಸಿ ನೀವು ಏನ್ ಮಾಡ್ಬೋದು ಅಂತಂದ್ರೆ ನಾರ್ಮಲ್ ಡೆಲಿವರಿಯನ್ನು ಮಾಡ್ಲಿಕ್ಕೆ
ये 15 स्थिति में यदि वेदना ली जाए, प्रसव वेदना, तो सीजर नहीं होगा। ये 15 स्थिति है।
ಈ 15 ಸ್ಥಿತಿಗಳನ್ನ ನಾವು ಅಳವಡಿಸಿಕೊಂಡು ನಾರ್ಮಲ್ ಡೆಲಿವರಿ ಮಾಡುವಂತಹ ಅವಕಾಶಗಳು ಇದಾವೆ. ಈ 15 ಡೆಲಿವರಿ ಮಾಡ್ತಕ್ಕಂಥ ಪೋಸ್ಗಳನ್ನ, ಸ್ಥಿತಿಗಳನ್ನ ನೀವು ಖಂಡಿತವಾಗ್ಲೂ ಗಮನವಿಟ್ಟು ನೋಡ್ಬೇಕು.
ತಿಳುವಳಿಕೆ ನೀಡಲಿದ್ದಾರೆ ಶ್ರೀಮತಿ ವಿಜಯಕುಮಾರಿ ಮೇಡಮ್ ಅವರು.
ನಾವು, ನೀವು, ಇಡೀ ಭಾರತ ದೇಶದಲ್ಲಿರುವಂತಹ ಎಲ್ಲ ಮಡಿಲಲ್ಲಿ ಹೊತ್ತಂತ ತಾಯಿ ಭಾರತ ಮಾತೆಗೆ ಬಾಂಧವರೇ ಹಾಗೂ ಆಶಾ ಕಾರ್ಯಕರ್ತರೇ, ಈಗ ನಮ್ಮ ಕಾರ್ಯಕ್ರಮದ ಸ್ವರೂಪವನ್ನು ಬಹಳ ಚೆನ್ನಾಗಿ ಹೇಳಿದ್ರು. ಅದರ ಮುಂದುವರೆದ ಭಾಗ ಅಂತ ನಾನು ಅನ್ಕೋತೀನಿ. ಯಾಕೆಂದ್ರೆ ಅದನ್ನ ನಾವು ಈಗಲಿಂದ ಸ್ವಲ್ಪ ಪ್ರಯತ್ನ ಪಟ್ಟು ಬೈದ್ರೂ ಪರವಾಗಿಲ್ಲ, ನಮ್ಮನ್ನ ಆಡ್ಕೊಂಡ್ರೂ ಪರವಾಗಿಲ್ಲ, ನಾವು ಹೇಳೋದು ಹೇಳಲೇಬೇಕು. ಹೇಗೆ ದೇವಸ್ಥಾನದಲ್ಲಿ ತಾಯಿ ಕೇಳಿಸ್ಕೊತಾಳೆ ಅಂತ ನಾವು ಶಂಖ ಊದ್ತೀವಿ, ಬೇರೆ ಜನ ಕೇಳಿಸ್ಕೊಳ್ಳಲ್ಲ, ಆ ಥರ ನಾವು ನಮ್ಮ ಶಂಖನ ನಾವು ಊದಲೇಬೇಕಾಗಿದೆ. ಮದುವೆ ಅನ್ನುವಂಥದ್ದು ಮೊದಲಿನ ಕಾಲದಲ್ಲಿ ಬಂದಂಥದ್ದು ಜನಾಂಗವನ್ನು ನಿರ್ಮಾಣ ಮಾಡುತ್ತೆ. ಈಗ ಏನಿದೆ, ನಾನು ನನ್ನ ಗಂಡ ಅಷ್ಟೇ, ಅತ್ತೆ ಇಲ್ಲ ಮಾವ ಇಲ್ಲ, ನಾದಿನಿ ಮೈದ ಅಂತೂ ಗೊತ್ತೇ ಇಲ್ಲ. ಆ ಥರದ ಸಂಸ್ಕಾರಗಳು ಅಲ್ಲ. ಆಗ ಇದ್ದಂಥದ್ದು ಒಟ್ಟು ಕುಟುಂಬ, ಅತ್ತೆ ಮಾವನ್ ಬಿಟ್ಟು ಮಗ ಸೊಸೆ ಇಲ್ಲ, ಮೊಮ್ಮಕ್ಕಳನ್ನ ಬಿಟ್ಟು ಅಜ್ಜಿ ತಾತ ಇಲ್ಲ, ಆ ಥರದ ಒಂದು ಸಂಸ್ಕಾರ ಇತ್ತು. ಹಾಗಾಗಿ ಮೊಮ್ಮಕ್ಕಳನ್ನ ಬೆಳೆಸುವಂಥದ್ದು ಅಜ್ಜಿ ತಾತಂದ್ರ ಕರ್ತವ್ಯ ಕೂಡ.